ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕುಪ್ರಸಿದ್ಧ ನಿರ್ದೇಶಕ RAM GOPAL VARMA ಅವರು ದೀಪಾವಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಟ್ವೀಟನ್ನು ಮಾಡಿದ್ದಾರೆ. ಅವರು ಹೇಳ್ತಾರೆ, in India Diwali is for one day, but in Gaza every day is Deepavali ಅಂತ. RAM GOPAL VARMA ಯಾವತ್ತೂ ಕೂಡ ಅತ್ಯಂತ ವಿವಾದಾತ್ಮಕವಾದ ಹೇಳಿಕೆ ಕೊಡೋದರಲ್ಲಿ ನಿಸ್ಸೀಮನಾದ ವ್ಯಕ್ತಿ. ಈತನ ಒಂದು ವಿಡಿಯೋ ಭಾಳ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗಿದ್ದು ಯಾವುದು ಅಂದರೆ, ಈತ ಪಾನಮತ್ತನಾಗಿ ನೆಲದ ಮೇಲೆ ಬಿದ್ದು ಹೊರಳಾಡುತ್ತಾ ನೃತ್ಯ ಮಾಡುವಾಗ ಅಲ್ಲಿ ಒಬ್ಬ ನಟಿ ನರ್ತನ ಮಾಡುವಾಗ ಆಕೆಯ ಪಾದವನ್ನು ಈತ ನೆಕ್ತಾ ಇರುವಂಥ ವಿಡಿಯೋ ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಭಾಳ ದೊಡ್ಡ ಮಟ್ಟಿಗೆ ವೈರಲ್ ಆಗಿತ್ತು. ಈತ ಆ ಮಟ್ಟಿಗೆ ಪಾನಮತ್ತನಾಗಿದ್ದ, ಆ ಮಟ್ಟಿಗೆ ಈತ ತನ್ನ ನಟಿಯರನ್ನು ನಡೆಸ್ಕೋತಾನೆ ಅನ್ನೋದು ಸ್ಪಷ್ಟವಾಗಿ ಗೋಚರ ಆಗ್ತಾ ಇತ್ತು. ಈಗ ದೀಪಾವಳಿಯ ಸಂದರ್ಭದಲ್ಲಿ ಈತ ತನ್ನ ಕಸಿವಿಸಿಯನ್ನು ಹಂಚಿಕೊಂಡಿದ್ದಾನೆ, ಈತನ ಅಸಹನೆಯನ್ನು ಹಂಚಿಕೊಂಡಿದ್ದಾನೆ, ಈತನ ಹಿಂದೂ ವಿರೋಧಿ ಧೋರಣೆಯನ್ನು ಮತ್ತೊಂದು ಸಲ ಸಾಬೀತುಪಡಿಸಿದ್ದಾನೆ. ಈತ ಹೇಳ್ತಾನೆ, ಭಾರತದಲ್ಲಿ ಹಬ್ಬನ ಒಂದು ದಿವಸ ಮಾಡ್ತೀವಿ ನಾವು ದೀಪಾವಳಿ, ಗಾಜಾದಲ್ಲಿ ನಿತ್ಯ ದೀಪಾವಳಿ ಅಂತ ಹೇಳ್ತಾನೆ. ಅಂದರೆ ಗಾಜಾದಲ್ಲಿರುವಂಥ ಹಮಾಸ್ ಉಗ್ರರ ಬಗ್ಗೆ ಈತನಿಗೆ ಇನ್ನಿಲ್ಲದ ಹಾಗೆ ವ್ಯಾಮೋಹ, ಅವರ ಬಗ್ಗೆ ಕಕ್ಕುಲತೆ, ಅವರ ಬಗ್ಗೆ ಈತನಿಗೆ ಕರುಣೆ, ಅವರ ಬಗ್ಗೆ ಈತನಿಗೆ ಅಂತಃಕರಣ. ಯಾವ ಗಾಜಾದ ಹಮಾಸ್ ಉಗ್ರರು ಸಂಗೀತೋತ್ಸವ ನಡೆಯುವ ಸಂದರ್ಭದಲ್ಲಿ ತೀರಾ ಮತ್ತು ತೀರ ಸಂಬಂಧವೇ ಇರಲಾರದಷ್ಟು ಮುಗ್ಧರಾದಂಥ ಜನ, ನೂರಾರು ಜನ ಏಕಕಾಲಕ್ಕೆ ಹತರಾದ್ರಲ್ಲ, ಅದ್ರ ಬಗ್ಗೆ ಈತನಿಗೆ ಒಂದು ಚೂರೂ ಕೂಡ ಬೇಸರ ಇಲ್ಲ, ವೇದನೆ ಇಲ್ಲ, ಮತ್ತು ಇಂಥದ್ದೊಂದು ಘಟನೆ ನಡೆಯುತ್ತಲ್ಲ ಅಂತ ಪಶ್ಚಾತ್ತಾಪ ಇಲ್ಲ. ಹೇಗೆ ಹಮಾಸ್ ಮತ್ತು ಇಸ್ರೇಲ್ ಯುದ್ಧ ಶುರುವಾಯಿತು ಅಂತ ಮತ್ತೆ ನಿಮಗೆ ಹೇಳಬೇಕಾಗಿಲ್ಲ. ಸೆಪ್ಟೆಂಬರ್ 7ರ ಘಟನೆಯನ್ನು ತಮ್ಮೆದುರಿಗೆ ಮತ್ತೆ ನಾನು ಪ್ರಸ್ತಾಪ ಮಾಡಬೇಕಾಗಿಲ್ಲ. ಹೇಗೆ ಗರ್ಭಿಣಿ ಹೆಣ್ಮಕ್ಕಳ ಹೊಟ್ಟೆಗಳನ್ನು ಬಗೆದು ಒಳಗಡೆಯಿಂದ ಶಿಶುವನ್ನು ಕಿತ್ತು ಹಾಕಲಾಯಿತು, ಹೇಗೆ ಸಹಸ್ರಾರು ಮಕ್ಕಳನ್ನು ಸುಡಲಾಯಿತು, ಸಜೀವ ದಹನ ಮಾಡಲಾಯಿತು, ಹೇಗೆ ಅತ್ಯಾಚಾರ ನಡೆಸಲಾಯಿತು ಹಮಾಸ್ ಉಗ್ರರಿಂದ ಅಂತ ಮತ್ತೆ ಮತ್ತೆ ಈ ಸಂದರ್ಭದಲ್ಲಿ ಹೇಳಬೇಕಾಗಿಲ್ಲ. ಆದರೆ RAM GOPAL VARMA ಥರದವರಿಗೆ ಇದ್ಯಾವುದೂ ಕೂಡ ನಿಷ್ಪಾಪಿ ಜನರ ಮೇಲೆ ನಡೆದಂಥ, ಅಮಾಯಕ ಜನರ ಮೇಲೆ ನಡೆದಂಥ ದೌರ್ಜನ್ಯ ಅಂತ ಅನಿಸೋದೇ ಇಲ್ಲ. ಆದರೆ ಇದಕ್ಕೆ ರಿಟಾಲಿಯೇಟ್ ಮಾಡಿ ಯಾವ ಉಗ್ರರು ಇಂಥ ಚಟುವಟಿಕೆಯನ್ನು ನಡೆಸಿದ್ರೋ ಅವರನ್ನು ದುಷ್ಟ ಶಿಕ್ಷಣೆ ಮಾಡುವಂಥ ಕೆಲಸವನ್ನು ಇಸ್ರೇಲ್ನವರು ಮಾಡಿದಾಗ ಈತನಿಗೆ ತುಂಬ ಬೇಸರ ಆಗತ್ತೆ. ಇದು ಕೇವಲ RAM GOPAL ವರ್ಮಾಗೆ ಸೀಮಿತ ಆದಂಥ ಘಟನೆ ಅಲ್ವೇ ಅಲ್ಲ. RAM GOPAL VARMA ಇಲ್ಲಿ ನಮ್ಮ ಸಂಚಿಕೆಗೆ ಕೇವಲ ನಿಮಿತ್ತನಾದಂಥ ವ್ಯಕ್ತಿ. ಇಲ್ಲಿ ಪ್ರಸ್ತಾಪಕ್ಕೆ ಮಾತ್ರ ಆತನನ್ನು ಬಳಸಿದ್ದು. ಆತನ ಬಗ್ಗೆ ನಾವು ಇಡೀ ಸಂಚಿಕೆಯನ್ನು ಮೀಸಲು ಮಾಡುವಷ್ಟು ದೊಡ್ಡ ವ್ಯಕ್ತಿ ಈತ ಅಲ್ಲ. ಈ ಹಿಂದೆ ಪ್ರಿಯಾಂಕಾ ಚೋಪ್ರಾ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು ಒಂದು 3-4 ವರ್ಷಗಳ ಹಿಂದೆ, ನನಗೆ ತುಂಬ ಚೆನ್ನಾಗಿ ನೆನಪಿದೆ. ಅವ್ರು ಹೇಳ್ತಾರೆ, ಈ ದೀಪಾವಳಿ ಸಂದರ್ಭ ಬಂದರೆ ನನಗೆ ಆತಂಕ ಕಾಡಲಿಕ್ಕೆ ಶುರುವಾಗತ್ತೆ. ಯಾಕೆಂದರೆ ಪಟಾಕಿಯಿಂದ ಇಡೀ ವಾತಾವರಣದಲ್ಲಿ ವಿಷಾನಿಲ ಹೊರಗು ಹರಡತ್ತೆ, ತನ್ಮೂಲಕ ನಮ್ಮ ಆಮ್ಲಜನಕದ ಪ್ರಮಾಣ ಕಡಿಮೆ ಆಗತ್ತೆ, ಉಸಿರಾಟಕ್ಕೆ ತೊಂದರೆ ಆಗತ್ತೆ. ಸ್ವತಃ ಅಸ್ತಮಾ ರೋಗಿಯಾದ ನನಗೆ ದೀಪಾವಳಿ ಹತ್ತಿರ ಬಂದರೆ ಭಾಳ ದೊಡ್ಡದಾದಂಥ ಆತಂಕ ಶುರುವಾಗಿ ಬಿಡತ್ತೆ ಅಂತ ಈ PriyankaChopra ಹೇಳಿದರು. ನಮ್ಮ ಸಾಮಾಜಿಕ ಜಾಲತಾಣ ಇದೆಯಲ್ಲ, ಎಂಥ ಸಬಲವಾಗಿದೆ ಅಂತಂದರೆ ಅದು ಇಂಥ ಫಡಪೋಷಿ ಹೇಳಿಕೆಗಳಿದಾವಲ್ಲ, ಈ ರೀತಿಯಾದಂಥ ಹಿಂದೂ ವಿರೋಧಿ ಧೋರಣೆ ಇದೆಯಲ್ಲ, ಅದಕ್ಕೆ ತಕ್ಷಣದಲ್ಲಿ ಕೌಂಟರ್ ಕೊಟ್ಬಿಡ್ತವೆ. ತಕ್ಷಣದಲ್ಲಿ PriyankaChopra ಅವರು ಸಿಗರೇಟ್ ಸೇದ್ತಾ ಇರುವಂಥ ಫೋಟೋಗಳನ್ನು ವೈರಲ್ ಮಾಡಲಾಯಿತು. ಸಿಗರೇಟ್ ಸೇದಿದಾಗ ಈಕೆಯ ಪುಪ್ಪುಸದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಉಂಟಾಗೋದಿಲ್ಲ, ಲಂಗ್ಸು ಸಮಸ್ಯೆಯನ್ನು ಅನುಭವಿಸೋದಿಲ್ಲ. ಆದರೆ ಭಾರತ ದೇಶದಲ್ಲಿ ಪಟಾಕಿ ಹಚ್ಚಿದ ತಕ್ಷಣ ಈಕೆಗೆ ಇನ್ನಿಲ್ಲದ ಹಾಗೆ ತನ್ನ ಆರೋಗ್ಯದ ಬಗ್ಗೆ ಕಾಳಜಿ ಶುರುವಾಗಿಬಿಡುತ್ತೆ. ಆ ಕಡೆ ಶಿಲ್ಪಾ ಶೆಟ್ಟಿ, ಈ ಕಡೆ ಕರೀನಾ ಕಪೂರು, ಇವರಿಗೆಲ್ಲ ತಮ್ಮ ನಾಯಿ ಬೆಕ್ಕುಗಳ ಆರೋಗ್ಯದ ಚಿಂತೆ ಕಾಡಲಿಕ್ಕೆ ಶುರುವಾಗತ್ತೆ. ಇವರು ಪಟಾಕಿ ಹಾರಿಸುವುದರಿಂದ ನಮ್ಮ ಮನೆಯಲ್ಲಿ ಸಾಕಿದಂಥ ಪ್ರಾಣಿಗಳು ಗಾಬರಿಯಿಂದ ಮಂಚದ ಕೆಳಗೆ ಅಡಗಿ ಕುಳಿತುಕೋತಾವೆ, ವಾರಗಟ್ಟಲೆ ಊಟವನ್ನೇ ಮಾಡೋದಿಲ್ಲ. ನಮಗೆ ಭಾಳ ದೊಡ್ಡ ಮಟ್ಟದ ಆತಂಕವಾಗಿ ಕಾಡೋದು ಯಾವಾಗಪ್ಪ ಅಂತಂದರೆ ಈ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಅಂತ. ನೋಡಿ, ಎಷ್ಟು ಅದ್ಭುತವಾದಂಥ ಹಿನ್ನೆಲೆ ಈ ನಮ್ಮ ದೀಪಾವಳಿ ಹಬ್ಬಕ್ಕಿದೆ ಅಂದರೆ, ನಾವು ಇದರಿಂದ ಮಹಾಲಯ ಅಮಾವಾಸ್ಯೆ ಮಾಡ್ತೀವಿ, ಪಿತೃಪಕ್ಷ ಅಂತ ಮಾಡ್ತೀವಿ ನಾವು. ಪಿತೃಪಕ್ಷದ ಇಡೀ ಪಕ್ಷದ ಸಂದರ್ಭದಲ್ಲಿ ಯಾವತ್ತೋ ಒಂದು ದಿವಸ, ಮಹಾಲಯ ಅಮಾವಾಸ್ಯೆನೇ ಆಗ್ಬೇಕಂತಿಲ್ಲ, ಇಡೀ ಪಿತೃಪಕ್ಷದ ಯಾವುದೇ ದಿವಸ ಆ ಪಕ್ಷದ ಅವಧಿಯಲ್ಲಿ ನಮ್ಮ ಹಿರಿಯರನ್ನು ಆಹ್ವಾನಿಸಿ ಅವರಿಗೆ ನಾವು ನೈವೇದ್ಯವನ್ನು ಕೊಡ್ತೀವಿ. ಅದು ಒಂದು ವರ್ಷ ಕಾಲ ಅವರಿಗೆ ಔತಣವಾಗಿರ್ತಂತೆ ಮತ್ತು ಅವರನ್ನು ಆಹ್ವಾನಿಸಲಿಕ್ಕೆ ಅತ್ಯಂತ ಸೂಕ್ತವಾದ ಸಮಯ ಅದು ಅಂತ. ನಾವು ಕರೆದ ತಕ್ಷಣ ಪಿತೃಲೋಕದಿಂದ ಪಿತೃಗಳು ನಮ್ಮ ಬಳಿ ಬಂದ್ಬಿಡ್ತವೆ ಅಂತ. ಅವ್ರು ಹೇಗೆ ಬರ್ತಾವಂದರೆ, ನಮ್ಮ ಮನೆಯ ಮುಂದೆ ಇವತ್ತು ರಂಗೋಲಿ ಹಾಕಿಲ್ಲ ಅಂದ್ರೆ ಹೋ ಇವ್ರ ಮನೆಯಲ್ಲಿ ಇವತ್ತು ಪಿತೃಪಕ್ಷ ಮಾಡ್ತಾ ಇದ್ದಾರೆ ಅಂತ ಅರ್ಥ. ಅದಕ್ಕೆ ಯಾವಾಗಲೂ ಮನೆ ಮುಂದೆ ಬೆಳಗ್ಗೆ ಎದ್ದ ತಕ್ಷಣ ರಂಗೋಲಿ ಹಾಕಲೇಬೇಕು ಅಂತ ಯಾಕೆ ಹೇಳ್ತಾರೆ ಅಂದರೆ, ಪಿತೃಪಕ್ಷದ ದ್ಯೋತಕವಾಗಿರೋದು ಅದು, ಅದಿಲ್ಲ ಅಂತಂದರೆ ರಂಗೋಲಿದೆ ಅಂತ. ಬಂದು ಪಿತೃಗಳು ಬಂದು ನಮ್ಮ ಮನೇಲಿ ನಮ್ಮ ಜೊತೆ ಆಹಾರ ಸೇವನೆ ಮಾಡ್ತಾರೆ, ನಮಗೆ ಆಶೀರ್ವಾದ ಮಾಡ್ತಾರೆ. ಕೇವಲ ನಮ್ಮ ತಂದೆ ಅಥವಾ ನಮ್ಮ ಕಾಕ, ನಮ್ಮ ಚಿಕ್ಕಪ್ಪ, ದೊಡ್ಡಪ್ಪ ಅಲ್ಲ, ನಮ್ಮ ಮಿತ್ರ ಬಳಗ ಯಾರ್ಯಾರು ನಮ್ಮನ್ನು ದೈವಾಧೀನರಾಗಿದ್ದಾರೋ, ನಮ್ಮ ಮನೆಯ ಸಾಕು ಪ್ರಾಣಿಗಳಿಂದ ಹಿಡಿದು ನಮ್ಮ ಹಸು ಯಾವುದೇ ಇರ್ಬೋದು, ಎಲ್ಲದಕ್ಕೂ ಕೂಡ ಎಡೆ ಇಡುವುದು ಅಂತಾರೆ, ಅದಕ್ಕೆ ನೈವೇದ್ಯ ಮಾಡೋದು ಅಂತ ಮಾಡಿ ನಾವು ಅದು ಅವರಿಗೆ ಸಂಪ್ರೀತರನ್ನು ಮಾಡುವಂಥ ಒಂದು ಪ್ರಕ್ರಿಯೆ ಅದು. ಅದಾದ ಮೇಲೆ ಪಿತೃಗಳು ನಮ್ಮ ಜೊತೆನೇ ಇರ್ತಾರಂತೆ. ಎಲ್ಲಿವರೆಗೂ ಇರ್ತಾರೆ ಅಂದರೆ, ಅವರು ವಿಜಯದಶಮಿ ಹಬ್ಬದಲ್ಲಿ ನಮ್ಮ ಜೊತೆ ಇರ್ತಾರೆ. ದೀಪಾವಳಿಯ ಸಂದರ್ಭದಲ್ಲಿ ಅಮಾವಾಸ್ಯೆ ದಿವಸ ಆ ಗಾಢಾಂಧಕಾರದಲ್ಲಿ, ಗಾಢ ಕತ್ತಲೆಯಲ್ಲಿ ತಮ್ಮ ಪಿತೃಲೋಕಕ್ಕೆ ಹೋಗಲಿಕ್ಕೆ ಮಾರ್ಗವನ್ನು ತೋರಿಸಲಿಕ್ಕಾಗಿ ನಾವು ಅವರಿಗೆ ಬಾಣ ಬಿರುಸುಗಳ ಮೂಲಕ ನಭೋಮಂಡಲಕ್ಕೆ ಅವರಿಗೆ ಸುಗಮವಾದ ಹಾದಿಯನ್ನು ಕಲ್ಪಿಸಿಕೊಡ್ತೀವಿ. ಆವಾಗ ಅಮಾವಾಸ್ಯೆ ದಿವಸ ನಮಗೆ ಸುಖವಾಗಿರಿ ಅಂತ ಆಶೀರ್ವಾದ ಮಾಡಿ ನಮ್ಮ ಪಿತೃಗಳು ಪಿತೃಲೋಕಕ್ಕೆ ವಾಪಸ್ ಹೋಗ್ತಾರೆ ಅಂತ ನಮ್ಮ ಪುರಾಣದಲ್ಲಿ ಉಲ್ಲೇಖ ಆಗಿದೆ. ಇದು ನೀವು ಯಾರನ್ನ ಬೇಕಾದ್ರೆ ಕೇಳ್ಬೋದು, ನಾನೊಬ್ಬ ಮೂಢನಂಬಿಕೆಯವನು ಅಂತ ಹೇಳ್ಬೋದು. ನೀವು ಏನು ಬೇಕಾದ್ರೂ ಹೇಳಿದ್ರೆ ನಂಗೆ ಅದ್ರ ಬಗ್ಗೆ ಬೇಸರ ಇಲ್ಲ. ಇದೆಲ್ಲದರ ನಂಬಿಕೆಯ ಮೂಲಕವೇ ನಮ್ಮ ಬದುಕು ಉಳಿದಿರೋದು ಇವತ್ತು. ನಾನು ಯಾವಾಗಲೂ ಹೇಳ್ತೀನಿ, ಒಬ್ಬ ಡಾಕ್ಟ್ರು ನಾನು ಸರ್ಜರಿ ಮಾಡಿ ಯಶಸ್ವಿ ಆಗ್ತೀನಿ ಅಂತ ಹೇಳಲ್ಲ ಅವನು. ನನ್ನ ಕೆಲಸವನ್ನು ನಾನು ಮಾಡ್ತೀನಿ, ಮೇಲಿಂದ ದೇವ್ರ ಮೇಲೆ ಬಿಟ್ಟಿದ್ದೀನಿ ಅಂತ ಹೇಳ್ತಾನೆ. ಹಾಗಾದರೆ ಆತನಿಗೆ ತನ್ನ ಸರ್ಜರಿಯ ಮೇಲೆ ನಂಬಿಕೆ ಇಲ್ವಾ? ಖಂಡಿತ ನಂಬಿಕೆ ಇದೆ. ತನ್ನ ಕೌಶಲ್ಯ, ತನ್ನ ನೈಪುಣ್ಯ, ತನ್ನ ಶ್ರಮ, ತನ್ನ ಬುದ್ಧಿವಂತಿಕೆ, ಜಾಣ್ಮೆ ಎಲ್ಲವನ್ನೂ ನಂಬಿದರೂ ಕೂಡ ಇದನ್ನು ಮೀರಿದ ಒಂದು ಶಕ್ತಿ ನಮ್ಮನ್ನು ಆಳತ್ತೆ ಅನ್ನೋದು ಆತನಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಆತ ಅಥವಾ ಆಕೆ ವೈದ್ಯಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ನಾವು ಕೇವಲ ಇಲ್ಲಿ ಸೂತ್ರಧಾರರು, ಇಲ್ಲಿ ಬಂದು ನಾವಿಲ್ಲಿ ಸೂತ್ರದ ಬೊಂಬೆಗಳು, ನಾವು ಸೂತ್ರಧಾರ ಮೇಲೆ ಇದ್ದಾನೆ, ಅವನು ನಮಗೆ ಆಶೀರ್ವಾದ ಮಾಡಿದರೆ ನಮ್ಮ ಕೆಲಸ ಯಶಸ್ವಿ ಆಗತ್ತೆ, ನಮ್ಮ ಸಂಕಲ್ಪ ಕೈಗೂಡತ್ತೆ ಅಂತ ಎದುರಿಗಿದ್ದ ಬಂಧು ಬಳಗದವ್ರಿಗೆ ಹೇಳ್ತಾರೆ. ನನ್ನ ಕೆಲಸವನ್ನು ನಾನು ನಿಭಾಯಿಸ್ತೀನಿ, ಮೇಲಿದ್ದು ದೇವ್ರಿಗೆ ಬಿಟ್ಟದ್ದು ಅಂತ ಹೇಳ್ತಾರೆ. ನೀವು ದೇವರು ಅಂತ ಹೇಳಿ, ಶಕ್ತಿ ಅಂತ ಹೇಳಿ, ಏನಾದರೂ ಹೇಳಿ, ಅದು ಒಂದು ಇದೆ ಅನ್ನುವುದನ್ನು ನಾವು ನಂಬದೇ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗೇ ಪಿತೃಗಳು ಕೂಡ, ಪಿತೃಗಳು ನಮ್ಮ ಜೊತೆ ಇರ್ತಾರೆ ಅನ್ನೋದು, ಇಷ್ಟು ದಿವಸಗಳ ಕಾಲ ನಮ್ಮ ಜೊತೆ ಇರ್ತಾರೆ ಅನ್ನೋದು ಸಂಭ್ರಮ. ಆ ಗಾಢ ಕತ್ತಲೆಯಲ್ಲಿ, ಗಾಢಾಂಧಕಾರದಲ್ಲಿ ಅಮಾವಾಸ್ಯೆ ದಿವಸ ಪ್ರಣತಿಗಳನ್ನು ಜೋಡಿಸಿ ದೀಪದ ಸಾಲಿನಲ್ಲಿ ಅವರನ್ನು ನಾವು ವಿದಾಯ ಹೇಳ್ತೇವೆ, ಅವರಿಗೆ ಬೀಳ್ಕೊಡುಗೆಯನ್ನು ಹೇಳ್ತೀವಿ. ಅದಕ್ಕೆ ದೀಪಾವಳಿ ಹಬ್ಬಕ್ಕೆ ವಿಶೇಷವಾದ ಮಹತ್ವ ಇದೆ. ಲಂಕೆಯಿಂದ ಪಯಣ ಹೊರಡ್ತಾನೆ ರಾಮ, ಇದರಲ್ಲಿ ಗೆದ್ದಿದ್ದಾನೆ, ಯುದ್ಧದಲ್ಲಿ ಗೆದ್ದುಬಿಟ್ಟಿದ್ದಾನೆ. ರಾಮರಾವಣರ ಯುದ್ಧದಲ್ಲಿ ಗೆದ್ದಾಗಿದೆ. ಗೆದ್ದಾದ ಮೇಲೆ ವಿಜಯ ದುಂದುಭಿಯನ್ನು ಮೊಳಗಿಸ್ತಾ ಆತ ಅಲ್ಲಿಂದ ಲಂಕೆಯಿಂದ ಹೊರಡ್ತಾನೆ. ಆವಾಗ ನಾವು ದೀಪಾವಳಿ ಹಬ್ಬವನ್ನು ಆಚರಿಸ್ತೀವಿ. ಆವಾಗ ಸಡಗರ ಪಡಬಾರದು ಅಂತ ಹೇಳಿದರೆ, ಅವಾಗ ದೀಪ ಹಚ್ಚಬೇಡ, ಎಣ್ಣೆ ಹಾಳಾಗತ್ತೆ. ನೋಡಿ ದುರಂತ ನೋಡಿ, ನಮ್ಮ ಎಲ್ಲ ಈ ಕೈಂಕರ್ಯಗಳಲ್ಲಿ ಕೋರ್ಟ್ ಬಂದು ನಿಂತು ಬಿಡ್ತದೆ ನಮ್ಮ ಮುಂದೆ. ಕೋರ್ಟ್ ಬಂದು ಹೇಳುತ್ತೆ, ಇದು ಕೇವಲ ದಿಲ್ಲಿಗೆ ಮಾತ್ರ ಸೀಮಿತ ಅಂತ ಮೊದಲು ಹೇಳುತ್ತೆ. ಅದಾದಮೇಲೆ ಹೇಳುತ್ತೆ, ದಿಲ್ಲಿಗೆ ಯಾಕಷ್ಟೇ, ಬೇರೆಯವರು ಒಳ್ಳೆಯ ಸ್ವಚ್ಛಂದವಾದಂಥ ವಾತಾವರಣದಲ್ಲಿರಬಾರ್ದ, ಅವ್ರಿಗೆ ನಿರ್ಮಲವಾದಂಥ ವಾತಾವರಣದಲ್ಲಿ ಬದುಕೋದು ಬೇಡವಾ, ಅದನ್ನು ಅದು ಅವ್ರಿಗೂ ಕೂಡ ಈ ಕಾಯ್ದೆ ಅನ್ವಯ ಆಗಬೇಕು. ದೇಶಾದ್ಯಂತ ನಾವು ಪಟಾಕಿಗೆ ನಿಷೇಧ ಹೇರೋಣ, ಬಾಣ ಬಿರುಸುಗಳನ್ನ ಹಾರಿಸೋದು ಬೇಡ ಅಂತ ಹೇಳೋಣ, ವಾಯು ಮಾಲಿನ್ಯ ಉಂಟಾಗತ್ತೆ ಅಂತ ಅಲ್ಲಿ ಕೂತ್ಕೊಂಡು ಸುಪ್ರೀಂ ಕೋರ್ಟ್ನಲ್ಲಿ ಏರ್ ಕಂಡೀಷನ್ ರೂಮ್ನಲ್ಲಿ ನಮ್ಮ ಮೈಲಾರ್ಡ್ಗಳು ಆರ್ಡರ್ ಮಾಡ್ತಾರೆ. ಅದಾದಮೇಲೆ ಜನ ರೊಚ್ಚಿಗೆದ್ದು ಹೆಚ್ಚು ಪಟಾಕಿಯನ್ನು ಹಾರಿಸ್ತಾರೆ. ಹಾರಿಸಿದ ಕೂಡಲೇ ಮೈಲಾರ್ಡ್ಗಳಿಗೆ ಇನ್ನಿಲ್ಲದ ಹಾಗೆ ಅವಮಾನ ಆಗತ್ತೆ. ಅವಾಗಂತಾರೆ, ನೋಡಿ ನಾವು ಸಂಪೂರ್ಣ ನಿಷೇಧ ಹೇರೋದು ಸಾಧ್ಯವೇ ಇಲ್ಲ, ಅದಕ್ಕೊಂದು ಕೆಲಸ ಮಾಡೋಣ, ನಾವು ಹಸಿರು ಪಟಾಕಿಗೆ ಆಸ್ಪದ ಕೊಡೋಣ, ಹಸಿರು ಪಟಾಕಿಯನ್ನು ಹಾರಿಸ್ಲಿ ಅಂತ ಇನ್ನೊಂದು ಆರ್ಡರ್ ಮಾಡ್ತಾರೆ. ನನಗೆ ಕಳೆದ ವರ್ಷ ಒಂದು ವಿಡಿಯೋ ಮಾಡಿದ್ದು ನನಗೆ ಭಾಳ ಮಜಾ ನೆನಪು ಬಂತು ರೀ, ಈ ಸಂದರ್ಭದಲ್ಲಿ ಇದನ್ನ ಹೇಳಲೇಬೇಕು. ಏನಂದರೆ, ಒಂದು ಮುಂಬೈನಲ್ಲಿ ಆ ಕಾಲನಿ ಹೆಸರು ನಂಗೆ ನೆನಪು ಬರ್ತಾಯಿಲ್ಲ, ಒಂದು ಅಪಾರ್ಟ್ಮೆಂಟ್ ಬಾಯಲ್ಲಿದೆ, ಶಬ್ದ ಬರ್ತಾಯಿಲ್ಲ.
ಅಲ್ಲೇನಾಯಿತು, ಒಂದಷ್ಟು ಜನ ಮುಸಲ್ಮಾನರಿದ್ದರು ಅಪಾರ್ಟ್ಮೆಂಟ್ನಲ್ಲಿ. ಅಲ್ಲಿ ಹಿಂದೂಗಳೇನಿದ್ದಾರೆ ಅವರು ಅಪಾರ್ಟ್ಮೆಂಟಿನ ಹೊರಭಾಗದಲ್ಲಿ, ಅವರವರ ಫ್ಲ್ಯಾಟ್ನ ಹೊರಭಾಗದಲ್ಲಿ, ಅಪಾರ್ಟ್ಮೆಂಟ್ನ ಹೊರಗಡೆ ಪ್ಯಾಸೇಜ್ನಲ್ಲಿ ಎಲ್ಲ ಕಡೆ ರಂಗೋಲಿ ಹಾಕಿ ಪ್ರಣತಿಗಳನ್ನು ಇಟ್ಟು ದೀಪ ಹಚ್ತಾಯಿದ್ರು. ನೀವಿನ್ನು ಹಚ್ಚಂಗಿಲ್ಲ ಅಂತ ಗಲಾಟೆ ಶುರು ಮಾಡಿಬಿಟ್ರು ಈ ಸಾಬ್ರೆಲ್ಲ ಸೇರಿ. ನೀವು ಇಲ್ಲಿ ದೀಪ ಬೆಳಗಂಗಿಲ್ಲ, ನಿಮ್ಮ ಹಬ್ಬವನ್ನು ನೀವು ಬೇಕಾದ್ರೆ ನಿಮ್ಮ ಮನೆ ಒಳಗಡೆ ಮಾಡ್ಕೊಳ್ಳಿ, ನೀವು ಮನೆ ಹೊರಗಡೆ ಮಾಡೋ ಹಾಗಿಲ್ಲ ಅಂತ ಗಲಾಟೆ ಶುರು ಮಾಡಿಬಿಟ್ರು. ಹಿಂದೂಗಳಿಗೆ ಭಾಳ ಸಮಸ್ಯೆ ಉಂಟಾಗಿಬಿಡ್ತು. ಹಿಂದೂಗಳ ಸಂಖ್ಯೆ ಜಾಸ್ತಿ ಇತ್ತು, ಮುಸಲ್ಮಾನರ ಸಂಖ್ಯೆ ಕಡಿಮೆ ಇತ್ತಲ್ಲಿ. ಆದರೂ ಇವರು ಗಲಾಟೆ ಮಾಡಿದಾಗ ಅದು ಇಡೀ ಮುಂಬೈನಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಯಿತು. ಸುದ್ದಿ ಆದ ಸಂದರ್ಭದಲ್ಲಿ ಶಿವಸೇನೆಯ ದೃಷ್ಟಾರ ಅಂತ ಹೇಳಿದಂಥ, ಹಿಂದೂಗಳ ಅಸ್ಮಿತೆ ಅಂತ ಹೇಳಿದಂಥ, ಪ್ರಖರ ಶಕ್ತಿ ಅಂತ ಹೇಳಿದಂಥ, ಹಿಂದೂ ಹುಲಿ ಅಂತ ಹೇಳಿದಂಥ ಬಾಳ ಠಾಕ್ರೆಯ ಮಗ ಹೇಳ್ತಾರೆ, ನೀವು ಯಾಕ್ರಿ ಹೊರಗೆ ದೀಪ ಹಚ್ಚಿ ಮುಸಲ್ಮಾನರಿಗೆ ಬೇಸರ ಉಂಟು ಮಾಡ್ತಾ ಇದ್ದೀರಿ, ನಿಮ್ಮ ನಿಮ್ಮ ಮನೆ ಒಳಗಡೆ ಹಬ್ಬ ಮಾಡ್ಕೊಳ್ಳಿ ಅಂತ ಈತ ಹೇಳ್ತಾನೆ ಉದ್ಧವ್ ಠಾಕ್ರೆ. ರಾಜಕಾರಣ ಎಂಥ ಕುತ್ಸಿತ ಸ್ಥಿತಿಗೆ ಬಂದು ನಿಂತಿದೆ ಅನ್ನುವುದನ್ನು ಆಲೋಚನೆ ಮಾಡಿ. ಒಂದು ಕಡೆ ಅಖಿಲೇಶ್ ಯಾದವ್ ಥರದವರು ದೀಪಾವಳಿ ಹಬ್ಬವನ್ನು ಕ್ರಿಸ್ಮಸ್ ರೀತಿಯಲ್ಲಿ ಆಚರಿಸೋಣ, ಅನಗತ್ಯವಾಗಿ ಪ್ರಣತಿಗಳನ್ನು ಖರೀದಿ ಮಾಡೋದು ಬೇಡ, ಎಣ್ಣೆ ಹಾಕಿ ಎಣ್ಣೆಯನ್ನು ವ್ಯರ್ಥ ಮಾಡೋದು ಬೇಡ, ಈ ರೀತಿ ಪಟಾಕಿ ಹೊಡೆಯೋದು ಬೇಡ, ಜಗತ್ತಿನಲ್ಲಿ ಎಲ್ಲ ಕಡೆ ಹೆಂಗೆ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸ್ತಾರೆ ಆ ರೀತಿಯಾಗಿ ಆಚರಿಸೋಣ, ನನ್ನ ಸರ್ಕಾರ ಬಂದರೆ ಆ ರೀತಿ ಮಾಡ್ತೀನಿ ಅಂತ ಅಖಿಲೇಶ್ ಯಾದವ್ ಹೇಳ್ತಾನೆ. ರಾಮ್ ಗೋಪಾಲ್ ಯಾದವ್ ಹೇಳ್ತಾನೆ, ಇವನಿಗೆ ಹಮಾಸ್ ಬಗ್ಗೆ ಈತನಿಗೆ ಇನ್ನಿಲ್ಲದ ಕಕ್ಕುಲತೆ ಬಂದ್ಬಿಡುತ್ತೆ. PriyankaChopra ಗೆ ಆಕೆಯ ಲಂಗ್ಸ್ ಬಗ್ಗೆ ಆಲೋಚನೆ ಉಂಟಾಗತ್ತೆ. ಉಳಿದ ಕರೀನಾ ಕಪೂರ್ ಥರದವರಿಗೆ ತಮ್ಮ ಮನೆಯ ಮುದ್ದು ನಾಯಿ ಆಲೋಚನೆ ಆಗತ್ತೆ. ಇದಕ್ಕೆ ಸಾಥ್ ಕೊಡಲಿಕ್ಕೆ ಕೋರ್ಟು ಜೊತೆಯಾಗತ್ತೆ. ಇದರ ಮಧ್ಯೆ ನಾವು ಹಬ್ಬವನ್ನು ಆಚರಿಸುವಂಥ ಅತ್ಯಂತ ಸಂದಿಗ್ಧ ಸಂದರ್ಭದಲ್ಲಿ ನಿಂತಿದ್ದೇವೆ. ಹಾಗಂತ ನಾವು ಸೋತಿದ್ದೇವಾ? ನಾನು ಯಾವತ್ತೂ ಒಪ್ಕೊಳ್ಳೋದಿಲ್ಲ. ನಮ್ಮ ಹಬ್ಬ ಮೊದಲಿಗಿಂತ ಹೆಚ್ಚು ಸಡಗರದಲ್ಲಿದೆ. ನಮ್ಮ ಹಬ್ಬ ಮೊದಲಿಗಿಂತ ಹೆಚ್ಚು ಸಂಭ್ರಮದಿಂದ ನಾವು ಆಚರಿಸ್ತಾ ಇದ್ದೀವಿ. ನಾವು ಇವತ್ತು ಮೈಕ್ರೋ ಫ್ಯಾಮಿಲಿಗಳಾಗುವಂಥ ಆಗಿರುವಂಥ ಅತಿ ಕೆಟ್ಟ ಗಳಿಗೆಯಲ್ಲಿ ನಾವಿದ್ದೀವಿ. ನಾನು, ನನ್ನ ಹೆಂಡತಿ, ನನ್ನ ಮಗ, ನಾನು, ನನ್ನ ಹೆಂಡತಿ, ನನ್ನ ಮಗಳು, ಒಬ್ಬರೇ, ಎರಡಿಲ್ಲ ಯಾರಿಗೂ, ಎಲ್ಲರಿಗೂ ಒಂದೇ. ಅವ್ರನ್ನ ಕಾಯ್ತಾ ಕಾಯ್ತಾ ಪೋಷಿಸ್ತಾ ಪೋಷಿಸ್ತಾ ನಾವು ಶೋಷಣೆಗೆ ಒಳಗಾಗಿ ಆಗಿ ಆಗಿ ಸಿಗೋ ಒಂದು ಹಬ್ಬದ ಸಂದರ್ಭದಲ್ಲಿ ನಮ್ಮ ಊರನ್ನು ಹುಡ್ಕೊಂಡು ಹೋಗ್ತೀವಿ, ನಮ್ಮ ನೆಂಟರನ್ನು ಹುಡ್ಕೊಂಡು ಹೋಗ್ತೀವಿ, ಅವ್ರ ಜೊತೆ ಹಬ್ಬವನ್ನು ಆಚರಿಸ್ತೀವಿ. ಇದೇ ಸಂದರ್ಭ ಅಂಥೇಳಿ ಎಲ್ಲರೂ ಜೊತೆಗೆ ಸೇರ್ತೀವಿ. ಶಾವಂತಿಗೆ ಹೂವಿಗೆ ಒಂದು ಮಾರಿಗೆ 150 ರೂಪಾಯಿ ಅಂತ ಹೇಳಿದ್ರು ಶಾವಂತಿಗೆ ಹೂ ತೊಗೊಂಬರ್ತೀವಿ. ಅದಕ್ಕಿಂತ ಹೆಚ್ಚು ದುಬಾರಿ ಸೇಬು ಹಣ್ಣು ಅಂತಿದ್ರೆ ಆ ಸೇಬು ಹಣ್ಣು 150 ರೂಪಾಯಿ ಕೆ ಜಿ ಬಿಟ್ಟು 200 ರೂಪಾಯಿ ಕೆ ಜಿ ಆದರೂ ತೊಗೊಂಬರ್ತೀವಿ. ಲಕ್ಷ್ಮೀ ಪೂಜೆ ಮಾಡ್ತೀವಿ. ಲಕ್ಷ್ಮೀ ಪೂಜೆ ವಿಶೇಷತೆ ನೋಡಿ, ನಮ್ಮ ಹಿಂದೂ ಹಬ್ಬದ ವಿಶೇಷತೆ ನನಗೆ ಅದೇ ಖುಷಿ ಬರೋದ್ರಿ. ಅದೇನಪ್ಪ ಅಂದರೆ, ತಿಂಗಳುಗಟ್ಟಲೆ ಮೊದಲೆಯಿಂದ ಶುಭ್ರತೆ ಕೆಲಸ ಶುರುವಾಗತ್ತೆ. ಯಾಕೆಂದರೆ ಲಕ್ಷ್ಮಿ ನಮ್ಮ ಮನೆಗೆ ಆವಾಹನೆ ಆಗಬೇಕು ಅಂತಂದರೆ ಮನೆ ಶುಭ್ರವಾಗಿರಬೇಕು, ಆವಾಗ ಆಕೆಯನ್ನು ತಾಯಿಯನ್ನು ಕರೆಯೋಣ ಅಂತ ಹೇಳ್ತಾರೆ. ಅಂದರೆ ಹಿಂದೂ ಧರ್ಮದ ಪ್ರತಿ ಪರಂಪರೆಯ ಹಿಂದೆ ವೈಜ್ಞಾನಿಕವಾದ ತಳಹದಿ ಇದೆ. ಇದನ್ನು ಎಷ್ಟು ಜನರಿಗೆ ಅರ್ಥ ಆಗತ್ತೆ ಯೋಚನೆ ಮಾಡಿ ನೋಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.